ಸರ್, ಈಗ ಬರ್ತಾ ನನಗೆ ಕ್ಯಾಬ್ ಡ್ರೈವರ್ ಹೇಳ್ತಾ ಇದ್ರು, darshan ಅಂತಂದರೆ ಎಷ್ಟು ಕಷ್ಟದಲ್ಲಿ ಬಂದಿದ್ದಾರೆ, ಎಂಥ ಹೀರೋ, ಅವ್ರಿಗಿರೋಂಥ ಫ್ಯಾನ್ ಫಾಲೋವರ್ಸ್ ಕರ್ನಾಟಕದಲ್ಲಿ ಯಾರಿಗೂ ಇಲ್ಲ, ಅಂಥ ಸ್ಟಾರ್ ಯಾಕೆ ಬೇಕಿತ್ತು, ಹೆಸರು ಗಳಿಸೋದು ಕಷ್ಟ ಕಷ್ಟ ಆದರೆ ಗಳಿಸಿದಂಥ ಹೆಸರನ್ನ ಎಷ್ಟು ಬೇ ಈಸಿಯಾಗಿ ಕೆಡಿಸ್ಕೋಬಹುದು ಅಂತ. ನಿಮ್ಗೆ ನಿಮ್ಗೆ ಅನ್ ನೀವು darshan ಪರವಾಗಿ ಇದ್ದರೂ ಕೂಡ ನಿಮ್ಗೆ ಅನಿಸ್ಲಿಲ್ವಾ darshanಗೆ ಇವೆಲ್ಲ ಬೇಡ ಇತ್ತು, ತಾನಾಯಿತು, ತನ್ನ ಸಿನಿಮಾ ಆಯಿತು, ತನ್ನ ಫ್ಯಾಮ್ ಫ್ಯಾಮಿಲಿ ಆಯಿತು, ಫ್ಯಾನ್ಸ್ ಆಯ್ತು ಆಯಿತು ಅಂತ ಇರ್ಬೋದಿತ್ತಲ್ಲ ಅಂತ ಹೇಳಿ?
ಖಂಡಿತ ನೀವು ಹೇಳ್ತಾ ಇರೋದು ಕರೆಕ್ಟು. ನಮಗೂ ಅನಿಸುತ್ತೆ, ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಆ ಆ ಒಂದು darshan ಅವ್ರನ್ನ ಒಂದು ಬಗ್ಕೊಂಡು ಹೋಗೋದು, ಆ ಪೊಲೀಸರು ಹಿಡ್ಕೊಂಡು ಹೋಗೋದು, ಆ ಒಂದು ಘಟನೆ ನೋಡೋಕ್ಕಾಗಲ್ಲ. ನೋಡಿದ್ರೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ನಮ್ಮ ನಾನು ತಿಳ್ಕೊಳ್ಳೋದು ಏನಂತಂದರೆ, ನಾನು ಬೇರೆಯವ್ರ ಬಗ್ಗೆ ನಾನು ಮಾತಾಡಲ್ಲ, ನನ್ನ ಪರ್ಸ್ನಲ್ ಒಪಿನಿಯನ್ ಏನಂತಂದರೆ, ನಾನು ಇವು ನಾನು ಆ್ಯಕ್ಚುಲಿ darshan ಏನೋ ಸೆಲೆಬ್ರಿಟಿ ಅಂತಂತಂದ್ಬಿಟ್ಟು ಅವ್ರ ಬಗ್ಗೆ ಮಾತಾಡಲ್ಲ. ಎಷ್ಟೋ ಅಮಾಯಕರ ಆರೋಪಿಗಳ ಪರ ಮಾತಾಡಿದ್ದೀನಿ, ಅದು ಕೆಲವರು ನೋಡಿದ್ದಾರೆ. ನಾನು ಯಾವತ್ತೂ ಬರೀ ಮೊನ್ನೆ ಒಬ್ಬರು ತುಂಬ ಬಡವ ತುಂಬ ಬಡವ ಅವನು ನಾಲ್ಕು ವರ್ಷ ಒಳಗಡೆ ಅಂಡರ್ ಟ್ರಯಲಲ್ಲಿದ್ದ. ಆಮೇಲೆ ಕೋರ್ಟ್ ಅವನಿಗೆ ನಿರಪರಾಧಿ ಅಂತ ಪ್ರೂವ್ ಆಗಿಬಿಡ್ತು. ನನ್ನ ಹತ್ರ ಬಂದ ಬಂದ ತಕ್ಷಣವೇ ಮಾ ಅಲ್ಲ ನಾನು ಅವನದು ವಿಡಿಯೋ ಎಲ್ಲ ಮಾಡಿ ಹಿಂಗಾಗಿದೆ, ಇದು ಇವ್ರು ಯಾರು ನ್ಯಾಯ ಕೊಡಿಸೋರು ಅಂತಲೂ ಹೇಳಿದ್ದೀನಿ. ಚಿಕ್ಕ ತುಂಬ ಬಡವ. ಅದೇ ರೀತಿ ಐ ಸೆಲೆಬ್ ಇವರು ಏನೋ ತುಂಬ ಸೆಲೆಬ್ರಿಟಿ ಸ್ಟಾರು, ಅದಕ್ಕೋಸ್ಕರ ಇವ್ರು ಮಾತಾಡ್ತಾರೆ ಅಂತಲ್ಲ, ಒಂದು ಮಾನವೀಯತೆ ದೃಷ್ಟಿಯಿಂದ ಅವರು ನಮ್ಮ ಮನೇಲಿ ನಮ್ಮ ತಮ್ಮನಿಗಾಗಿದ್ದರೆ ನಾವೇನು ಮಾಡ್ತಾಯಿದ್ವಿ ಫಸ್ಟ್ ಯೋಚನೆ ಮಾಡಬೇಕು. ನಮ್ಮ ತಮ್ಮನಿಗೆ ಈ ಆರೋಪ ಬಂದಿದ್ದರೆ ನಾವು ಅವನು ಸಾಯಿಸಿ ಗಲ್ಲಿಗೇರಿಸಿ ಮರಣದಂಡನೆ ಮಾಡಿ ಅಂತ ಹೇಳ್ತಾ ಇಲ್ಲ, ಹೇಳ್ತಾ ಇರಲಿಲ್ಲ. ನಾವೇನು ಕಾನೂನು ಚೌಕಟ್ಟಿನಲ್ಲಿ ನಾವು ಎಷ್ಟು ಹೋರಾಟ ಮಾಡಬೇಕು ಅಷ್ಟು ಹೋರಾಟ ಮಾಡ್ತಾಯಿದ್ವಿ. darshan ಖಂಡಿತವಾಗ್ಲೂ ಅದೇ ರೀತಿ ನಮ್ಮ ತಮ್ಮನ ಥರನೇ ನಾವು ನಾನೊಬ್ಬ ಸಾಹಿತಿಯಾಗಿ ನಾನು ಏನು ಮಾಡಬಲ್ಲೆ, ನನ್ನ ನಂದು ಅಳಿಲು ಸೇವೆ, ಅವ್ರ ಪರ ನಾವು ಏನು ಮಾಡ್ಬೋದು ಅದು ಮಾಡ್ತೀನಿ.
ಹೇಗೆ ಮಾಡ್ತೀರಾ ಸರ್?
ಈ ಸಾಹಿತ್ಯದ ಮುಖಾಂತರ ನೋಡಿ, ಸಾಹಿತ್ಯ ಸಂಗೀತದಿಂದ ಮಳೆನೇ ಬರೆಸ್ತಾ ಇದ್ರಂತ ಆ ಕಾಲದಲ್ಲಿ ಅಲ್ಲ. ಇವಾಗ ನಮ್ಮಿಂದ ನಮ್ಮಿಂದ ಏನಂದರೆ ಅವ್ರಿಗೆ ದೊಡ್ಡ ದೊಡ್ಡ ಲಾಯರ್ಗಳು ಪರಿಚಯ ಇದ್ದಾರೆ, ಅವರು ಓಡಾಡೋಕ್ಕೆ ದುಡ್ಡು ಹಣಕಾಸಿನ ವ್ಯವಸ್ಥೆನೂ ಇದೆ, ನಾವು ಅವ್ರು ಕೊಡೋಷ್ಟು ದೊಡ್ಡವರಲ್ಲ. ಒಂದು ಮಾರಲ್ಲಾಗಿ ಒಂದು ನಮ್ಮ ಸಾಹಿತ್ಯದ ಮುಖಾಂತರ ಅವ್ರಿಗೆ ನಾವು ಏನು ಮಾಡ್ಬೋದು, ನಮ್ಮದು ಖಂಡಿತವಾಗ್ಲೂ ಅವ್ರು ಹೊರಗೆ ಬರೋಕ್ಕೆ ಏನು ಮಾಡ್ಬೋದು ಅದು ಮಾಡೋ ಪ್ರಯತ್ನ ಪಡ್ತೀವಿ ಮೇಡಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.